ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ golmal ನಡೆದಿದೆ. ಯೋಜನೆಯ ಬಿಲ್ ಪಡೆಯೋದಕ್ಕೆ ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ. ಮಹಿಳೆಯರಂತೆ ಸೀರೆ ಹಾಕಿಕೊಂಡು ಫೋಟೋಗೆ ಫೋಸ್ ಕೊಟ್ಟಿದ್ದಾನೆ ಒಬ್ಬ ಆಸಾಮಿ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ golmal ಆಗಿರೋದು. ಯೋಜನೆಯ ಬಿಲ್ ಪಡೆಯೋದಕ್ಕೆ ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ. ಮಹಿಳೆಯರಂತೆ ಸೀರೆ ಹಾಕೊಂಡು ಫೋಟೋಗೆ ಫೋಸ್ ಕೊಟ್ಟಿರೋದು. ಬಿಲ್ಗಾಗಿ ಮಹಿಳೆಯ ವೇಷ ಧರಿಸಿ ಫೋಟೋ ಅಪ್ಲೋಡ್ ಮಾಡಿದ್ದಾನೆ. ಇಳಕಲ್ ತಾಲೂಕಿನ ಗಂಜಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗಂಜಾಳ. ಮಂಗಳಮ್ಮ ಎಂಬ ಹೆಸರಿನಲ್ಲಿ ಸೀರೆ ಉಟ್ಟ ಪುರುಷ, ಮಂಗಳಮ್ಮ ಅನ್ನೋ ಹೆಸರನ್ನ ಇಟ್ಕೊಂಡು ಸೀರೆ ಉಟ್ಕೊಂಡಿದ್ದಾನೆ. ಈ ಒಂದೇ ಒಂದು ಫೋಟೋ ಮೂರು ಕಡೆಗಳಲ್ಲಿ ಅಪ್ಲೋಡ್ ಆಗಿದೆ. ಅಂಗನವಾಡಿ ಕೆಲಸಕ್ಕೂ ಬೇರೆ ಬೇರೆ ಹೆಸರಲ್ಲಿ ದೋಖಾ ಮಾಡಿದ್ದಾನೆ. ಒಂದೇ ಮಹಿಳೆ ಫೋಟೋ, ಹೆಸರು ಮಾತ್ರ ಬೇರೆ ಬೇರೆ. ಉದ್ಯೋಗ ಖಾತ್ರಿ ಗೋಲ್ಮಾಲ್ನಲ್ಲಿ ಅಧಿಕಾರಿಗಳೇ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ನೋಡಿ. ಅಧಿಕಾರಿಗಳ ಸಪೋರ್ಟ್ ಇಲ್ಲದೆ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಯೂ ಮೂಡುತ್ತೆ. ಯೋಜನೆಯ ಬಿಲ್ ಪಡೆಯೋದಕ್ಕೆ ಈ ರೀತಿಯಾಗಿ ಖತರ್ನಾಕ್ ಪ್ಲಾನ್ ಮಾಡಿರೋದು. ಮುಖಾನೇ ಕಾಣಿಸ್ತಾ ಇಲ್ಲ, ಅದೆಂಗಪ್ಪ ಒಪ್ಕೊಂಡ್ಬಿಟ್ರು? ಅದು ಹೆಣ್ಣ ಗಂಡ ಸೀರೆ ಉಟ್ಟು ಮಾತ್ರಕ್ಕೆ ಹೆಂಗ್ ಗೊತ್ತಾಗುತ್ತೆ? ಅಸಲಿಗೆ ಈಗ ಗೊತ್ತಾಗಿದೆ, ಬಿಲ್ಗಾಗಿ ಮಹಿಳೆಯ ವೇಷ ಧರಿಸಿ ಫೋಟೋವನ್ನ ಅಪ್ಲೋಡ್ ಮಾಡಲಾಗಿತ್ತು ಅಂತ ಹೇಳಿ.
ನಿಜವಾಗ್ಲು ಇದು ನನಗೆ ಅನ್ಸೋದ್ ಪ್ರಕಾರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಏನಂದ್ರೆ, ಈ ರೀತಿಯಾಗಿ ಅಕ್ರಮ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಕೊಂಡಿದ್ದಾರೆ, ಅವರು ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ರೀತಿಯಾಗಿ ಏನು ಆ ನೋಡಿ ಯಾವ ರೀತಿಯಾಗಿ ಒಂದು ಗಂಡಸನಿಗೆ ಸೀರೆ ಉಡಿಸಿ ಆ ದುಡ್ಡನ್ನು ತಗೋಬೇಕಾದ್ರೆ ಅವರು ಎನ್ಕ್ವೈರಿ ಮಾಡ್ಬೇಕು, ಏನು ಅಪ್ಲೋಡ್ ಮಾಡಿರ್ತಾರೋ ಎನ್ಕ್ವೈರಿ ಮಾಡ್ಬೇಕು. ಆ ಏನು ಪಿ ಆರ್ ಡಿ ಅವ್ರು ಏನಿದಾರೋ ಅವರು ಎನ್ಕ್ವೈರಿ ಮಾಡ್ಬೇಕು, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಕೂಡ ಒಂದು ಎನ್ಕ್ವೈರಿಯನ್ನ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಬಿಲ್ ಅನ್ನ ಪಾಸ್ ಮಾಡ್ಬೇಕು. ಅದನ್ನ ನೋಡಿದೆ ಕಣ್ಣು ಮುಚ್ಚಿ ಒಂದು ಏನು ಸರ್ಕಾರಕ್ಕೆ ಯಾವ ರೀತಿಯಾಗಿ ದಿನಗೂಲಿ ನೌಕರಿಗೆ ಒಂದು ಅನುಕೂಲ ಆಗುವಂತ ಯೋಜನೆಯನ್ನ ಹಳ್ಳ ಹಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ತರನಾಗಿ ಕೂಡ ಏನ್ ಜಾಬ್ ಕಾರ್ಡ್ ಇದ್ದವರು ಕೂಡ ಅವ್ರಿಗೂ ಕೂಡ ಒಂದು ಕೆಲವೊಂದು ಮೋಸ ಆಗ್ತಾ ಇದೆ. ಮತ್ತೆ ಇನ್ನೊಂದು ಒಂದು ಮಾತು ಹೇಳ್ಬೇಕಂದ್ರೆ, ಆ ಕೆಲವೊಂದು ಏನು ಇಲಾಖೆಗಳಲ್ಲಿ ಕೆಲವೊಂದು ಇಲಾಖೆಗಳಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗ್ತದೆ ಈಗ ನೋಡಿ. ಫಾರೆಸ್ಟ್ ಆಫೀಸ್ ಈಗ ಏನಾಗುತ್ತೆ ಅಂದ್ರೆ, ಬೆಳಗ್ಗೆ ಒಂದು ಫೋಟೋ ಮತ್ತು ಸಾಯಂಕಾಲ ಒಂದು ಫೋಟೋ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಏನ್ ಮಾಡ್ತಾರೆ, ಬೆಳಗ್ಗೆ ಒಂದು ಫೋಟೋ ಅಪ್ಲೋಡ್ ಮಾಡಿದಾಗ ಆಮೇಲೆ ಸಾಯಂಕಾಲ ಬೇರೆ ಫೋಟೋನೇ ಇರುತ್ತೆ. ಇದು ಬಹಳ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅಧಿಕಾರಿಗಳಿಗೆ ಒಂದು ನಾನು ಹೇಳಕ್ ಇಷ್ಟಪಡ್ತೀವಿ, ಇಷ್ಟೊಂದು ಪ್ರೂಫ್ಗಳು ಇದ್ರೂ ಕೂಡ ಅವ್ರ ಬಗ್ಗೆ ನೀವು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ದಯಮಾಡಿ ಅವ್ರ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಕರಣ ಆಗಿದ್ದು.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬಾಗಲಕೋಟೆ ರಿಪೋರ್ಟರ್ ಅಶೋಕ್. ಅಶೋಕ್, ಇಷ್ಟೆಲ್ಲ ಮಾಡಿರುವಂತ ವ್ಯಕ್ತಿ ಯಾರು ಮತ್ತು ಈ ವಿಚಾರ ಅಧಿಕಾರಿಗಳಿಗೆ ಗೊತ್ತಿರಲಿಲ್ವಾ? ಮತ್ತೆ ಇದರ ಬಗ್ಗೆ ಮಾಹಿತಿ ಕೊಟ್ಟರು ಕೂಡ ಇದುವರೆಗೂ ಕ್ರಮ ತೆಗೆದುಕೊಂಡಿಲ್ಲ ಯಾಕೆ?
ರಾಮ್, ಇದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಆ, ಏನು ಗ್ರಾ ಗ್ರಾಮ ಒಂದು ಆ ಗ್ರಾಮದ ವ್ಯಾಪ್ತಿಯಲ್ಲಿ ಏನು ಬರುವಂತದ್ದು ಗಂಜಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕನಾಳ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಆ ಚಿಕ್ಕನಾಳ ಗ್ರಾಮದಲ್ಲಿ ಏನು ಫಾರೆಸ್ಟ್ ಏನು ಗಿಡ ನೆಡುವ ಕಾರ್ಯಕ್ರಮ ಬರುತ್ತೆ. ಅದರಲ್ಲಿ ಎನ್ ಆರ್ ಇ ಜಿ ಏನು ಕಾರ್ಮಿಕರನ್ನು ಬಳಸಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಆ ಆ ಸಂದರ್ಭದಲ್ಲಿ ಹತ್ತು ಜನ ಕಾರ್ಮಿಕರನ್ನ ಎನ್ ಆರ್ ಇ ಜಿ ಅಡಿಯಲ್ಲಿ ಕೆಲಸಕ್ಕೆ ಹಚ್ಚಿರ್ತಾರೆ. ಆ ಸಂದರ್ಭದಲ್ಲಿ ಈ ಬಿಲ್ ಅಂತ ತೆಗೆಯುವ ಏನು upload N N M R ಇದಕ್ಕೆ ಅಪ್ಲೋಡ್ ಮಾಡಿ ವೆಬ್ಸೈಟ್ಗೆ ಅಪ್ಲೋಡ್ ಮಾಡುವಾಗ ಈ ಕೇವಲ ಈ ಏನು ಈ ಗಂಡಸಿನ ಫೋಟೋವನ್ನ ಏನು ಮಹಿಳೆಯಾಗಿ ಸೀರೆ ಉಡಿಸಿ ಆ ಸೀರೆ ಉಟ್ಟಿದಂತಹ ಆ ಏನು ಫೋಟೋವನ್ನ ಅಪ್ಲೋಡ್ ಮಾಡ್ತಾರೆ. ಇಷ್ಟೆಲ್ಲ ಅಪ್ಲೋಡ್ ಮಾಡಿದ್ರು ಕೂಡ ಈ ಅಧಿಕಾರಿಗಳ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಇದು ಈ ಒಂದು ಕೆ ಆರ್ ಎಸ್ ಪಕ್ಷದ ಪಕ್ಷದಿಂದ ಈ ಒಂದು ಈ ಒಂದು ಪ್ರಕರಣವನ್ನ ಈ ಒಂದು ಭ್ರಷ್ಟಾಚಾರವನ್ನು ಬಯಲುಗೊಳ್ಳುವ ಕೆಲಸ ಆಗುತ್ತೆ. ಈಗ ಅವರು ಏನು ಸಿ ಅವರು ಕೂಡ ಈ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳುವಂತೆ ಏನು ಮನವಿ ಕೂಡ ಸಲ್ಲಿಸಿದ್ದಾರೆ. ಆದ್ರೆ ಈವರೆಗೂ ಆ ವ್ಯಕ್ತಿ ಯಾರೆಂಬುದು ಈ ಸದ್ಯಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಆದ್ರೆ ಗಂಡಸಿನ ಮಂಗಳಮ್ಮ ಕಾರಿ ಅಂತ ಒಂದು ಹೆಸರಿನ ಮೇಲೆ ಆ ಫೋಟೋ ಅಪ್ಲೋಡ್ ಆಗಿರುವಂತದ್ದು. ಮಂಗಳಮ್ಮ ಹೆಸರಿನ ಮೇಲೆ ಏನು ಅಧಿಕಾರಿಗಳನ್ನ ಮಂಗನ ಮಾಡುವ ಒಂದು ಕೆಲಸ ಇಲ್ಲಿ ಆಗಿರುವಂತದ್ದು. ಹೀಗಾಗಿ ಈ ಸದ್ಯಕ್ಕೆ ಹೇಳ್ಬೇಕಂದ್ರೆ ಇದು ಈ ಗ್ರಾಮ ಪಂಚಾಯತ್ ಗಂಜಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಕೆಲಸದಲ್ಲಿ ನಾಲ್ಕು ಗ್ರಾಮಗಳಲ್ಲಿ ಬೇರೆ ಬೇರೆ ರೀತಿ ಹೆಸರನ್ನ ಹತ್ತು ಜನರ ಹೆಸರನ್ನ ಬೇರೆ ಬೇರೆ ಗ್ರಾಮಗಳಲ್ಲಿ ಒಂದೇ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಮಾಡಿರುವಂತಹ ಪ್ರಕರಣ ಕೂಡ ಇಲ್ಲಿ ನಡೆದಿರುವಂತದ್ದು. ಹೀಗಾಗಿ ಈ ಕೆ ಆರ್ ಎಸ್ ಸಮಿತಿ ವತಿಯಿಂದ ಅವರು ಸಂಘಟನೆಯವರು ಇದರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಂತ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಲ್ಲಿಸಿದ್ದಾರೆ Ram.
Okay okay thank you Ashok ತಮ್ಮೆಲ್ಲ ಮಾಹಿತಿಗಾಗಿ.